ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗಬೇಕೆಂದರೆ ಮಂಗಳವಾರ ಈ ರೀತಿ ಹನುಮಾನ್ ಪೂಜೆ ಮಾಡಿ. ಇಂದು ಮಂಗಳವಾರದ ಶುಭ ದಿನ. ಈ ಶುಭ ದಿನವನ್ನು ಆಂಜನೇಯ ಸ್ವಾಮಿಗೆ ಅರ್ಪಿಸಲಾಗಿದೆ. ಈ ದಿನದಂದು ಭಕ್ತರು ಉಪವಾಸವನ್ನು ಆಚರಿಸಿ ದೇವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸುತ್ತಾರೆ. ಮಂಗಳವಾರ ಹೆಚ್ಚಾಗಿ ಹನುಮಂತನನ್ನು ಮತ್ತು ಗಣೇಶನನ್ನು ಪೂಜಿಸಲಾಗುತ್ತದೆ. ಹೆಸರೇ ಸೂಚಿಸುವಂತೆ ಮಂಗಳವಾರದ ಅಧಿಪತಿ ಮಂಗಳ ಗ್ರಹನಾಗಿದ್ದಾನೆ. ಮಂಗಳನ ದುಷ್ಪರಿಣಾಮವನ್ನು ನಿಯಂತ್ರಿಸಲು ಈ ದಿನ ಹನುಮಂತನನ್ನು ಪೂಜಿಸಲಾಗುತ್ತದೆ. ಮಂಗಳವಾರದಂದು ಹನುಮಂತನ ಆಶೀರ್ವಾದವನ್ನು ಪಡೆದುಕೊಳ್ಳಲು ನಾವು ಕೆಲವೊಂದು ನಿಯಮಗಳನ್ನು, ಪೂಜಾ ವಿಧಿ ವಿಧಾನಗಳನ್ನು ಅನುಸರಿಸಲೇಬೇಕು. ಇಲ್ಲವಾದರೆ ಹನುಮನನ್ನು ಪೂಜಿಸಿಯೂ ಫಲ ದೊರಕದು. ಹಾಗಾದರೆ ಮಂಗಳವಾರ ಹನುಮಂತನನ್ನು ಹೇಗೆ ಪೂಜಿಸಬೇಕು? ಮಂಗಳವಾರ ಪೂಜೆಯ ಪ್ರಯೋಜನವೇನು? ಮಂಗಳವಾರ ನಾವು ಹನುಮನಿಗೆ ಮಾಡುವ ಉಪವಾಸ ವ್ರತವು ಅತ್ಯಂತ ಸರಳ ವಿಧಾನವಾಗಿದೆ. ಮಂಗಳವಾರದಂದು ಹನುಮಂತನನ್ನು ಪೂಜಿಸುವವರು ಉಪವಾಸ ವ್ರತವನ್ನು ಅನುಸರಿಸಬೇಕು. ಹೀಗಿದೆ ಉಪವಾಸ ವ್ರತದ ಕ್ರಮ. ಒಂದು, ಮಂಗಳವಾರ ಹನುಮನ ವ್ರತದ ಲಾಭವನ್ನು ಪಡೆಯಲು ಸತತವಾಗಿ ಇಪ್ಪತ್ತೊಂದು ಮಂಗಳವಾರ ಉಪವಾಸ ವ್ರತವನ್ನು ಆಚರಿಸಲೇಬೇಕು. ಎರಡನೆಯದಾಗಿ, ಮಂಗಳವಾರದಂದು ನೀವು ಸೂರ್ಯೋದಯಕ್ಕೂ ಮುನ್ನ ಎದ್ದು ಸ್ನಾನ ಮಾಡಿ ಉಪವಾಸ ವ್ರತವನ್ನು ಕೈಗೊಳ್ಳುವುದಾಗಿ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳಬೇಕು. ಮೂರನೆಯದಾಗಿ, ಮಂಗಳವಾರ ಪೂಜೆಗೆಂದು ನೀವು ಸ್ನಾನ ಮಾಡಿದ ನಂತರ ಮನೆಯ ಈಶಾನ್ಯ ಮೂಲೆಯಲ್ಲಿ ಭಗವಾನ್ ಹನುಮನ ವಿಗ್ರಹವನ್ನು ಇಟ್ಟು ಪೂಜೆಗೂ ಮುನ್ನ ಪೂಜಾ ಸ್ಥಳವನ್ನು ಶುದ್ಧೀಕರಿಸಿ ಸ್ವಲ್ಪ ಪವಿತ್ರ ಗಂಗಾಜಲವನ್ನು ಸಿಂಪಡಿಸಿ. ನಾಲ್ಕನೆಯದಾಗಿ, ಸಾಧ್ಯವಾದರೆ ಈ ದಿನ ನೀವು ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ಐದನೆಯದಾಗಿ, ಹನುಮಾನ್ ವಿಗ್ರಹದ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸಿ ಕೆಂಪು ಹೂವುಗಳನ್ನು ಅಥವಾ ಹೂವಿನ ಹಾರವನ್ನು ಅರ್ಪಿಸಬೇಕು. ಆರನೆಯದಾಗಿ, ಎಣ್ಣೆಯನ್ನು ಹನುಮನಿಗೆ ಅರ್ಪಿಸಬೇಕು.
ಏಳನೆಯದಾಗಿ, ಮಂಗಳವಾರದಂದು ಭಗವಾನ್ ಹನುಮಂತನನ್ನು ಮೆಚ್ಚಿಸಲು ನೀವು ಹನುಮಾನ್ ಚಾಲೀಸ ಅಥವಾ ಹನುಮಂತ ಮಂತ್ರವನ್ನು ಓದಬೇಕು. ಈ ನಿಯಮಗಳನ್ನು ಪಾಲಿಸಿ ಹನುಮಂತನ ಪೂಜೆ ಮಾಡುವುದರಿಂದ ಆಂಜನೇಯನ ಕೃಪೆಗೆ ಪಾತ್ರರಾಗಿ ಸಕಲ ಇಷ್ಟಾರ್ಥಗಳು ನೆರವೇರುತ್ತವೆ. ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಹೊಸ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.